ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Chethan Ram, AMCAD Chaitanya Patha Mysuru ಅರ್ಪಿಸುವ ಈ ಎಲ್ಲ ಒಂದು ಪರೀಕ್ಷೆ ಒಂದು ಹಬ್ಬ ಸಂಭ್ರಮಿಸಿ ವಿಡಿಯೋಗಳನ್ನು ತಾವು ನೋಡಿದಿರಿ. ಇದು ಕಡೆಯ ವಿಡಿಯೋ. ಈಗಾಗಲೇ ತಾವು ಪರೀಕ್ಷೆಯ ಒಳಗೆ ಹೋಗಿದ್ದೀರಿ, ಆನ್ಸರ್ ಪೇಪರ್ ಕೊಡ್ತಾರೆ. ಈ ವಿಡಿಯೋದಲ್ಲಿ ಮುಂದಿನ 3 ಗಂಟೆ ಹೇಗಿರಬೇಕು ಅನ್ನೋದನ್ನು ತಿಳಿಸುವಂತಹ ವಿಡಿಯೋ. ಆದ್ರಿಂದ ಈಗ ಎಲ್ಲ ಕಾಮಾಗಿ ಕೂತಿದ್ದೀರಿ, ಬ್ರೈನನ್ನು ಶುಭ್ರವಾಗಿ ಇಟ್ಕೊಂಡಿದ್ದೀರಿ, ಯಾವುದೇ ರೀತಿಯ ಯೋಚನೆಗಳಿಲ್ಲ, ನಗ್ತಾ ಇದ್ರೆ, ಖುಷಿಯಾಗಿದ್ರೆ, ಧೈರ್ಯವಾಗಿದ್ರೆ ಬ್ರೈನ್ ಓಪನ್ ಆಗುತ್ತೆ ಅನ್ನೋದನ್ನ ಈಗಾಗಲೇ ಹೇಳಿದ್ದೀನಿ. ಆ ಬ್ರೈನ್ ಓಪನಿಂಗ್ ಟೆಕ್ನಿಕ್ಸನ್ನು ಈಗಾಗಲೇ ತಾವು ಆ ವಿಡಿಯೋನ ಕೇಳಿದಿರಿ, ಖುಷಿ ಖುಷಿಯಾಗಿದ್ದೀರಿ. ಪರೀಕ್ಷೆ ಹಾಲೊಳಗೆ ಹೋದ್ರಿ, ಕೂತಿದ್ದೀರಿ, ಇನ್ವಿಜಿಲೇಟರ್ ಬಂದಿದ್ದಾರೆ, ಶಿಕ್ಷಕರು ಬಂದಿದ್ದಾರೆ. ಮೊದಲು ಆನ್ಸರ್ ಪೇಪರ್ ಕೊಡ್ತಾರೆ, left margin, right margin, top margin, bottom margin, ಮೊದಲ ಪೇಜಲ್ಲಿ ರಿಜಿಸ್ಟರ್ ನಂಬರು, ರೋಲ್ ನಂಬರು ಎಲ್ಲ ಬರೆದು ಏನು ಮಾಡಬೇಕು ಮಾಡಿ ವರ್ಕ್ ಶೀಟ್ ಅಂತ ಹಿಂದಿನ ಪೇಜಲ್ಲಿ ಬರೆದು ಹೀಗೆ ಕುಳಿತುಕೊಳ್ಳುತ್ತೀರಿ. ಈಗ ಪ್ರಶ್ನೆ ಪತ್ರಿಕೆ ಕೊಡ್ತಾರೆ. ಪ್ರಶ್ನೆ ಪತ್ರಿಕೆ ಕೊಟ್ಟ ತಕ್ಷಣ ಬರೆಯೋ ಹಾಗಿಲ್ಲ. ಅದರಲ್ಲೂ ಪಬ್ಲಿಕ್ ಎಕ್ಸಾಮ್ನಲ್ಲಿ 10th second PUC ಆದರೆ ನೀವು ಬರೆಯೋ ಹಾಗಿಲ್ಲ. 15 ನಿಮಿಷ ಕ್ವಶನ್ ಪೇಪರ್ನ ಓದೋದಕ್ಕೆ ಸಮಯ ಕೊಡ್ತಾರೆ. ಈ ಕ್ವಶನ್ ಪೇಪರ್ ಓದೋ ಸಮಯದಲ್ಲಿ ಹೋಗ್ ಮುಂಚೆ ಕ್ವಶನ್ ಪೇಪರ್ನ ಓದೋ ಅಗತ್ಯ ಇಲ್ಲ. ಈ ಥರದ 8-10 ಪೇಪರ್ನ ಈಗಾಗಲೇ ತಾವು ನೋಡಿ ಮಾಡಿ ಎಲ್ಲ ಬಂದಿರ್ತೀರಿ, ಹೊಸದೇನೂ ಇರೋದಿಲ್ಲ. ಆದರೂ ಕೂಡ ನೀವು ಸ್ಕ್ಯಾನ್ ಮಾಡಬೇಕು, ತಿರುವಿ ಹಾಕಬೇಕು ಉದ್ದಕ್ಕೆ, ಹೀಗೆ ಸುಮ್ಮನೆ ತಿರುವಾಕ ಏನಿದೆ ಅಂತ ಚೆಕ್ ಮಾಡೋಕ್ಕಷ್ಟೇ, ಓದಬಾರ್ದು. 15 ನಿಮಿಷ ಓದೋದಿಕ್ಕೆ ಚೆಕ್ ಮಾಡೋದಕ್ಕೆ ಕೊಟ್ಟಿರ್ತಾರೆ. ಏನೇ ಕ್ವಶನ್ ಪೇಪರ್ ಅಂದ ಅರ್ಥ, ಜಗತ್ತಿನ ಯಾವುದೇ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ 3 ತರಹದ ಪ್ರಶ್ನೆಗಳಿರುತ್ತೆ. ಮೊದಲನೇದು ಓದ್ತೀರಿ, ಓ ಗೊತ್ತು, ಇದರ ಹೆಸರು ಗೊತ್ತು ಪ್ರಶ್ನೆಗಳು, ನೋನ್ ಕ್ವಶನ್ಸ್, ನಿನಗೆ ಬರೆಯಕ್ಕೆ ಬರುತ್ತೆ, ಉತ್ತರ ಗೊತ್ತು, ಇದೇ ಮೊದಲ ವರ್ಗೀಕರಣ, ಗೊತ್ತು ಪ್ರಶ್ನೆಗಳು, ನೋನ್ ಕ್ವಶನ್ಸ್. ಎರಡನೇದು ನೋಡ್ತೀರಿ, ಓದ್ತೀರಿ, ಗೊತ್ತು, ಬರೆಯಕ್ಕೆ ಹೋದ್ರೆ ಬರಲ್ಲ, ಅರ್ಧಂಬರ್ಧ, ಅರೆ ಬರೆ. ಓಕೆ, ಈ ಅರೆ ಬರೆ ಇದಕ್ಕೇನಂತಾರೆ? ಗೊತ್ತು ಗೊತ್ತಿಲ್ಲ ಕ್ವಶನ್ಸ್, ಗೊತ್ತು ಗೊತ್ತಿಲ್ಲ ಪ್ರಶ್ನೆಗಳು, ನೋನ್ ಅನ್ನೋನ್ ಕ್ವಶನ್ಸ್, ಅರೆ ಬರೆ. ಮೂರನೇ ಟೈಪ್ ಮಜಾ, ನೀನು ಓದ್ತಿದ್ದಂಗೆ ಸರ್ ಇದು ನಮ್ದಲ್ಲ ಸರ್, ಔಟ್ ಆಫ್ ಸಿಲೆಬಸ್, ಗೊತ್ತಿಲ್ಲ ಗೊತ್ತಿಲ್ಲ ಪ್ರಶ್ನೆಗಳು, ಅನ್ನೋನ್ ಕ್ವಶನ್ಸ್. ಈ 15 ನಿಮಿಷ ಟೈಮ್ ಇರುತ್ತಲ್ಲ ಓದೋಕ್ಕೆ, ಸ್ಕ್ಯಾನ್ ಮಾಡೋಕ್ಕೆ, ಅವಾಗ ನೀನು ಪೆನ್ಸಿಲ್ ತಗೊಂಡು ಆ ಕ್ವಶನ್ ಹಿಂದ್ಗಡೆ K, K U K, U K, known, known unknown, unknown, ಗೊತ್ತು ಗೊತ್ತು ಗೊತ್ತಿಲ್ಲ ಗೊತ್ತಿಲ್ಲ, ಮಾರ್ಕ್ ಮಾಡು, ಸ್ಕ್ಯಾನ್ ಮಾರ್ಕ್, ತಿರುವಾಕು, ಮಾರ್ಕ್ ಮಾಡು, ಬಿಡು. 15 ನಿಮಿಷ ಮುಗೀತು. ಈಗ ಉದಾಹರಣೆಗೆ ನಿನಗೆ 40 ಮಾರ್ಕ್ಸ್ ಗೊತ್ತು, ನಿಂದು ಮಾತಾಡ್ತಾ ಇದ್ದೀನಿ, 40 ಮಾರ್ಕ್ಸ್ ಗೊತ್ತು, 30 ಮಾರ್ಕ್ಸ್ ಗೊತ್ತು ಗೊತ್ತಿಲ್ಲ, 30 ಮಾರ್ಕ್ಸ್ ಗೊತ್ತಿಲ್ಲ, ಇಷ್ಟು ಅಲ್ಲಿಗೆ 40 30 30 100 ಮಾರ್ಕ್ಸ್ ಆಯ್ತಲ್ಲ ಅಂತ ಇಟ್ಕೋ. ಹಾಗಾದಾಗ ಅರ್ಧ ಗೊತ್ತಿಲ್ಲದ 30 ಗೊತ್ತಿಲ್ಲದ 30ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು, 60ರ ಬಗ್ಗೆ. ಗೊತ್ತಿರೋದೆಷ್ಟು? 40. 40 ಅಂದ್ರೇನು? ಪಾಸ್ ಅಂತೂ ಆಯ್ತು. ಅಂದ್ರೆ ಈ ಕ್ಷಣಕ್ಕೆ ಬ್ರೈನ್ ಓಪನ್ ಆಗ್ಬೇಕು. ಬ್ರೈನ್ ಓಪನ್ ಆಗ್ಬೇಕಾದ್ರೆ ಸಂತೋಷವಾಗಿರ್ಬೇಕು. ಪಾಸ್ ಆಗುತ್ತೆ ಅಂತ ಗೊತ್ತಾಯ್ತಲ್ಲ, ಸಂತೋಷವಾಗಿರು, ಬರೆಯಕ್ಕೆ ಶುರು ಮಾಡು, ಬರೆಯಕ್ಕೆ ಹೋಗು, ಬರಿ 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 ಬರಿ. 40 ಅಂಕಗಳು ಮುಗಿದಿದೆ, 1 ಗಂಟೆಯಾಗಿದೆ, ಗೊತ್ತು ಎಲ್ಲ ಮುಗಿದಿದೆ. ಆವಾಗ ಮತ್ತೆ ಬ್ರೈನ್ ಓಪನ್ ಆಗುತ್ತೆ. ಯಾಕೆ 40 ಮಾರ್ಕ್ಸ್ ಬಂತಲ್ಲ, ಬಂತೋ ಬಿಡ್ತೋ, ಬಂತ ಬರ್ದಿರೋದ್ರಿಂದ ಬಂತು ಅಂತ ತಿಳ್ಕೊ. 40 ಬಂತು, 40 ಬಂತು ಅಂದ್ರೆ ಪಾಸ್ ಆಯ್ತು, ಪಾಸ್ ಆಯ್ತು ಅಂದ್ರೆ ಖುಷಿ ಆಯ್ತು, ಖುಷಿ ಆಯ್ತು ಅಂದ್ರೆ ಬ್ರೈನ್ ಓಪನ್ ಆಯ್ತು. ಬ್ರೈನ್ ಓಪನ್ ಆದಾಗ ಈ 30 ಗೊತ್ತು ಗೊತ್ತಿಲ್ಲ ಇತ್ತಲ್ಲ, ಅದು ತಾನಾಗೆ 1 ಗಂಟೆ ಆದಾಗ 40 ಮಾರ್ಕ್ಸ್ ಬಂದಿರುವಾಗ ಗೊತ್ತು ಆಗಿ ಪರಿವರ್ತನೆಯಾಗಿರ್ತದೆ, ಟರ್ನ್ ಆಗಿರುತ್ತದೆ. ಈಗ ಗೊತ್ತು ಆಯ್ತಲ್ಲ, ಅದನ್ನ ಬರೀ ಬರ್ಕೊಂಡೋಗು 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 ಬರ್ಕೊಂಡೋಗು. 70 ಅಂಕಗಳು ಮುಗಿದಿದೆ, 40 30 70 ಅಂಕ ಮುಗಿದಿದೆ, 1 1 2 ಗಂಟೆ ಮುಗಿದಿದೆ, ಗೊತ್ತು ಗೊತ್ತು ಗೊತ್ತಿಲ್ಲ ಎರಡೂ ಮುಗಿದಿದೆ. 70 ಮಾರ್ಕ್ಸ್ಗೆ ನಿನಗೆ ಎಷ್ಟಾರು ಬಂದಿರಲಿ ಆಕ್ಚುಯಲ್ ಆಗಿ, ಬಟ್ 70 ಮಾರ್ಕ್ಸ್ ಬರ್ದಿಲ್ಲ ಅಂದ್ರೆ ನಿಂಗೆ 70 ಬಂದಿದೆ, 70 ಬಂದಿದೆ ಅಂದ್ರೆ 70 ಬಂತು ಅಂತ ಮತ್ತೆ ಖುಷಿಯಾಗಿ ಬ್ರೈನ್ ಓಪನ್ ಆಗುತ್ತೆ. ಬ್ರೈನ್ ಓಪನ್ ಆದ್ಮೇಲೆ ಆ ಗೊತ್ತಿಲ್ಲ ಅಂತ ಇದೆಯಲ್ಲ 30, ಅದು ಇಲ್ಲ ಗೊತ್ತಾಗ್ಬೋದು, ಅರೆ ಗೊತ್ತಾಗ್ಬೋದು, ಇಲ್ಲ ಗೊತ್ತಿಲ್ಲದೇನೋ ಇರ್ಬೋದು. ಬರ್ಕೊಂಡೋಗು ಬರ್ಕೊಂಡೋಗು. ಒಟ್ಟಿನಲ್ಲಿ ನಾನು ಏನ್ ಹೇಳಿದೆ ಅಂತಂದ್ರೆ 3 ಗಂಟೆ ಸುಮ್ಮನೆ ಕೂರೋ ಹಾಗಿಲ್ಲ. ಬರೀ ಮಾರ್ಕ್ಸ್ ಬಂತು, ಬ್ರೈನ್ ಓಪನ್ ಆಯ್ತು, ಬರೀ ಮಾರ್ಕ್ಸ್ ಬಂತು, ಬ್ರೈನ್ ಓಪನ್ ಆಯ್ತು. ಹೀಗೆ ಬರ್ಕೊಂಡು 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 ನಿಲ್ಲಿಸಬಾರ್ದು. ತಪ್ಪೋ ಸರಿನೋ ಬರಿತಾ ಇದ್ರೆ ಮಾರ್ಕ್ಸ್ ಬಂತು ಅನ್ನೋ ಭಾವ, ಭ್ರಮೆ, ಬ್ರೈನ್ ಓಪನ್ ಆಗುತ್ತೆ, ಮುಂದಿನ ಜ್ಞಾಪಕಕ್ಕೆ ಬರುತ್ತೆ, ಬರಿತಾ ಹೋಗಿ. ಇದೇ ಮೆದುಳಿನ ನಿರ್ವಹಣಾ ತಂತ್ರ. ಮಕ್ಕಳೇ, ಈ ಅನೇಕ ವಿಡಿಯೋಗಳಲ್ಲಿ ಈಗಾಗಲೇ ನೀವು ಪರೀಕ್ಷೆಯನ್ನ ಹಬ್ಬ ಅಂತ ಆಚರಿಸೋದು ಹೇಗೆ ಅಂತ ಹೇಳಿದ್ರಿ. ಪರೀಕ್ಷೆ ಮುಗಿದ ಮೇಲೆ ಹೊರಗೆ ಬಂದು ಯಾವುದ್ರ ಬಗ್ಗೆನೂ ಚರ್ಚೆ ಮಾಡದೆ ನಾಳೆ ಬಗ್ಗೆ ಮನೆಗೆ ಹೋಗಿ 1 ಗಂಟೆ ರೆಸ್ಟ್ ತಗೊಂಡು ನಾಳೆದನ್ನು ಓದಿ, ಎಲ್ಲ ಪರೀಕ್ಷೆ ಆದಮೇಲೆ ನೀವು ಫ್ರೆಂಡ್ಸ್ ಜೊತೆ ಕೂತ್ಕೊಂಡು ಏನು ಬರ್ದೆ ಏನು ಬರ್ದಿಲ್ಲ ಅಂತ ಚರ್ಚೆ ಮಾಡೋರಂತೆ. ಅಲ್ಲಿಗೆ ಪರೀಕ್ಷೆ ಒಂದು ಹಬ್ಬವಾಗಿ ಸ್ವೀಕರಿಸಿ. ಹಾಗಾದರೆ ಈ ಪರೀಕ್ಷೆ ಮುಂದಿನ ವರ್ಷದಿಂದ ನಿಮಗೆ ತೊಂದರೆ ಕೊಡಬಾರ್ದು, ಹೆದರಿಸಬಾರ್ದು. ಅಧ್ಯಯನದ ಅನೇಕ ಅಂಶಗಳನ್ನ ತಿಳ್ಕೋಬೇಕು. ಲಕ್ಷ ಲಕ್ಷ ಮಕ್ಕಳಿಗೆ ರಾಜ್ಯ ದೇಶದಲ್ಲಿ ತಿಳಿಸಿರ್ತಕ್ಕಂತಹ ನಾನು ನಿಮ್ಮ ಪ್ರೀತಿಯ Chethan Ram, AMCAD Chaitanya Patha ಬೇಸಿಗೆಯಲ್ಲಿ ಕಳೆದ 30 ವರ್ಷಗಳಿಂದ ಸಹಸ್ರಾರು ಮಕ್ಕಳು ಇದರ ಉಪಯೋಗ ಪಡ್ಕೊಂಡಿದ್ದಾರೆ. 5ನೇ ತರಗತಿಯಿಂದ 6ನೇ ತರಗತಿಯಿಂದ 12ನೇ ತರಗತಿ ಯಾರು ಬೇಕಾದರೂ ಬರ್ಬೋದು. ಹಿಂದಿನ ಪಾಠಗಳನ್ನು ಮುಗಿಸಿ ವರ್ಷದ್ದು, ಮುಂದಿನ ವರ್ಷದ ಪಾಠವನ್ನು ಮುಗಿಸಿ, ಅದರಲ್ಲೂ 10ನೇ ಕ್ಲಾಸಿನ ಪಬ್ಲಿಕ್ ಎಕ್ಸಾಮ್ನವ್ರಿಗೆ, PUCನವ್ರಿಗೆ, ಅದಲ್ಲದೆ ಅಧ್ಯಯನದ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ವ್ಯಕ್ತಿತ್ವ ವಿಕಸನದ ತರಬೇತಿ ಕೊಟ್ಟು, ಹೀಗೆ 8 ದಿನ, 16 ದಿನ, ಅಲ್ಲದೆ 30, 36, 42 ದಿನಗಳ ಅನೇಕ ಶಿಬಿರಗಳನ್ನು, ಬೇಸಿಗೆ ಶಿಬಿರವನ್ನು ಮೈಸೂರಿನಲ್ಲಿ ರೆಸಿಡೆನ್ಷಿಯಲ್ ಕಾರ್ಯಕ್ರಮ ವಸತಿಯುತ ನಡೆಯುತ್ತೆ. ನೀವು ನನ್ನ ಜೊತೆಗಿರಬಹುದಾಗಿದೆ. ಬದುಕು ಸುಂದರವಾಗುತ್ತೆ, ಅಧ್ಯಯನದಲ್ಲಿ ಪಳಗದವರಾಗ್ತೀರಿ, ಹೆಚ್ಚು ಅಂಕ ಗಳಿಸೋದಕ್ಕೆ, ಸಂತೋಷದಿಂದ ಪರೀಕ್ಷೆ ಹೋಗೋದಕ್ಕೆ ಅನುಕೂಲ ಆಗುತ್ತೆ. ಇಲ್ಲಿ ಕಾಣುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಮ್ಮನ್ನು ವಿಚಾರಿಸಿ. ನೀವು 4ನೇ ತಾರೀಕಿನಿಂದ, ಜನವರಿ 4ರಿಂದ ಆರಂಭ ಆಗ್ತಿರುವಂತಹ ಉಚಿತ ಆನ್ಲೈನ್ ಪರೀಕ್ಷೆ ಒಂದು ಹಬ್ಬ ವೆಬಿನಾರ್ಗೆ ಭಾಗವಹಿಸೋದಕ್ಕೆ ಅಥವಾ ಬೇಸಿಗೆ ಶಿಬಿರಕ್ಕೆ ಭಾಗವಹಿಸೋದಕ್ಕೆ ಈ ನಂಬರ್ನಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ನೀವೆಲ್ಲ ವಿಡಿಯೋಗಳನ್ನ ಕೇಳಿದ್ದಕ್ಕೆ, ನೋಡಿದ್ದಕ್ಕೆ ಸಂತೋಷವನ್ನು ವ್ಯಕ್ತಪಡಿಸ್ತಾ, ಶುಭವಾಗಲಿ ಪರೀಕ್ಷೆಗೆ ಅಂತ ಶುಭಾಶಯವನ್ನ ಅರ್ಪಿಸ್ತಾ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚೇತನ್ ರಾಮ್. ಎಲ್ಲರಿಗೂ ಶುಭವಾಗಲಿ.